ಯಾವ ಸ್ವಾಮೀಜಿಗಳಿಗೆ ನಿರ್ಬಂಧ ಹೇರಲಿಲ್ಲ ಅಂತ ಒಂದು ದುಷ್ಟ ಕಾರ್ಯವನ್ನ ಇವತ್ತಿನ ರಾಜ್ಯ ಸರ್ಕಾರ ಮಾಡಿದದ. ನಮಗನಿಸ್ತದೆ ಸ್ವತಂತ್ರ ಭಾರತದಲ್ಲಿ ಇದ್ದೇವೆ ನಾವು. ಬ್ರಿಟಿಷರು ಯಾವ ಕಾರ್ಯವನ್ನ ಒಡೆದಾಳುವ ನೀತಿಯನ್ನ ಮಾಡ್ತಿದ್ರು ಅದೇ ಕಾರ್ಯವನ್ನ ಇವತ್ತು ಈ ರಾಜ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂದವರಿಗೆ ನಿರ್ಬಂಧ ಇಲ್ಲ, ಧರ್ಮಸ್ಥಳ ದೇವಸ್ಥಾನಕ್ಕೆ ಕಲ್ಲು ಒಗಿರಿ ಬುಲ್ಡೋಜರ್ ಹಾಕ್ರಿ ಅಂದವರಿಗೆ ನಿರ್ಬಂಧ ಇಲ್ಲ, ಗಣಪತಿ ಉತ್ಸವದಲ್ಲಿ ಕಲ್ಲು ಒಗೆದವ್ರ ನಿರ್ಬಂಧ ಇಲ್ಲ. ಆದ್ರೆ ಧರ್ಮ ರಕ್ಷಕರಿಗೆ, ದೇಶ ರಕ್ಷಕರಿಗೆ, ಗೋರಕ್ಷಕರಿಗೆ ಇವತ್ತು ನಿರ್ಬಂಧ ಅದ. ಇವತ್ತು ನಾವೆಲ್ಲ ಯಾವ ಸ್ವಾಮೀಜಿಗಳು ಅದಾರಲ್ಲ, ಸನಾತನ ಹಿಂದೂ ಧರ್ಮದ ದೇವತೆಗಳಿಗೆ ಅಪಮಾನ ಮಾಡಿದಾರಲ್ಲ, ದೇವತೆಗಳಿಗೆ ನಮ್ಮ ಸಂಸ್ಕಾರಕ್ಕೆ ಅಪಮಾನ ಮಾಡ್ತಾರಲ್ಲ, ಅವರಿಗೆ ನಿಜವಾಗಿ ಬಹಿಷ್ಕಾರ ಹಾಕಬೇಕಾಗಿತ್ತು, ಬಹಿಷ್ಕಾರ ಹಾಕಬೇಕಾಗಿತ್ತು. ಆದ್ರೆ ಸರ್ಕಾರ ಬಹಿಷ್ಕಾರ ಹಾಕ್ಲಿ ಬಿಡಲಕ್ಕ, ನಾವು ಹಿಂದೂ ಧರ್ಮಿಗಳು, ಹಿಂದೂಗಳು ಅವರಿಗೆ ಬಹಿಷ್ಕಾರ ಹಾಕಬೇಕಾಗಿದೆ. ಇವತ್ತು ನಿಮ್ಮ ನಿಮ್ಮ ಊರಿಗೆ ಯಾರೇ ಆ ಸ್ವಾಮಿಗಳು ಬಂದ್ರ ಅಂತಂದ್ರ ನೀವೆಲ್ಲ ಬಹಿಷ್ಕಾರ ಹಾಕ್ರಿ, ಬಹಿಷ್ಕಾರ ಹಾಕ್ರಿ. ನಿಜವಾಗಿ ಬಹಿಷ್ಕಾರ ಹಾಕಬೇಕಾಗಿದ್ದು ಅವರಿಗೆ. ಆದ್ರೆ ನಿಜವಾಗಿ ದೇಶ ರಕ್ಷಕರು, ಧರ್ಮ ರಕ್ಷಕರು, ಭಾರತದ ನೆಲದ ಸಂಸ್ಕಾರವನ್ನ ಜಗತ್ತಿಗೆ ತಿಳಿಸುವಂತ ಕಾರ್ಯ ಮಾಡ್ತಕ್ಕಂತ ಪೂಜ್ಯ ಕನ್ನೇರಿ ಸ್ವಾಮಿಗಳಿಗೆ ಇವತ್ತು ನಿರ್ಬಂಧ ಅದ. ಇದನ್ನ ನಾವು ಉಗ್ರವಾಗಿ ಖಂಡನೆ ಮಾಡ್ತೇವೆ, ತೀವ್ರವಾಗಿ ಖಂಡನೆ ಮಾಡ್ತೇವೆ. ಇದನ್ನ ಎತ್ತರ ಆಗ್ಲಿಲ್ಲಪ್ಪ ಅಂತಂದ್ರೆ ನೋಡಿರಿ, ನಿನ್ನೆ ಬಿಹಾರ ರಾಜಕಾರಣ ನೋಡಿದ್ರಿ ನೀವೆಲ್ಲ. ಧರ್ಮ, ಹಿಂದೂ ಧರ್ಮಕ್ಕೆ ನೀವೇನಾರು ಅಪಮಾನ ಮಾಡಿದ್ರಿ, ಸಂಘಕ್ಕೆ ಏನಾರು ಅಪಮಾನ ಮಾಡ್ಕೋತ ಬಂದ್ರಿ, ಬಹಿಷ್ಕಾರ ಹಾಕೋತ ಬಂದ್ರಿಪ್ಪ ಅಂತಂದ್ರ ಯಾವ ರೀತಿ ನೆಲಕಚ್ಚದ ಬೇರೆ ಬೇರೆ ಎಲ್ಲ ರಾಜ್ಯಗಳಲ್ಲಿ Congress ಆ ರೀತಿ Karnataka ದಾಗ ಆಗ್ಬಾರ್ದಪ್ಪ ಅಂತಂದ್ರ ನೀವು ಈ ನಿರ್ಬಂಧವನ್ನು ಏನು ಹೇರಿದ್ರಿ ತೀವ್ರವಾಗಿ ನೀವು ಈ ಕೂಡ್ಲೇನೆ ತತ್ಕ್ಷಣಕ್ಕೆ ಅದನ್ನ ಹೊಳೆ ತಗೋಬೇಕು. ವಿಜಯಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಮತ್ಯಾವ ರಾಜ್ಯದಲ್ಲಿ ಅವರಿಗೆ ಮುಕ್ತವಾಗಿ ಸಂಚಾರ ಮಾಡಕ ಅವಕಾಶ ಕೊಡಬೇಕು. ಯಾಕಂದ್ರ ಮಹಾರಾಷ್ಟ್ರದಲ್ಲಿ ಮಠ ಇದ್ರು ಕೂಡ ಅವರ ಮಠಗಳು, ಶಾಖಾ ಮಠಗಳು ಈ Karnataka ದಲ್ಲಿ ಸಾಕಷ್ಟವ, ಸುಮಾರು ಮಠಗಳವ. ಆ ಮಠಗಳಿಗೆ ಅವ್ರು ಬರಬೇಕಾಗ್ತದ, ರೈತರಿಗೆ ಒಂದು ಜಾಗೃತಿ ಮಾಡ್ಬೇಕಾಗ್ತದ, ಭಕ್ತರಿಗೆ ಆಧ್ಯಾತ್ಮದ ವಿಚಾರ ತಿಳಿಸ್ಬೇಕಾಗ್ತದ, ಭಾರತದ ನೆಲದ ಸಂಸ್ಕಾರವನ್ನ ಹೇಳಬೇಕಾಗ್ತದ. ಅದಕ್ಕಾಗಿ ಅವ್ರು ಬರಲೇಬೇಕಾಗ್ತದ. ಆ ಕಾರ್ಯವನ್ನು ನೀವು ಅನುವು ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಉಗ್ರ ಹೋರಾಟ ಆಗ್ತದ. ಇಡೀ ರಾಜ್ಯದಲ್ಲ ದೇಶವ್ಯಾಪಿ ಹೋರಾಟ ಪ್ರಾರಂಭ ಆಗ್ತದ. ಅದಕ್ಕ ನಾವು ಎಚ್ಚರಿಕೆ ಕೊಡ್ತೇವೆ. ಅನೇಕ ಸ್ವಾಮೀಜಿಯವರು ಬಂದಿದ್ದಾರೆ, ಇನ್ನೂ ಬಹಳ ಮಂದಿ ಬರ್ತಾರೆ. ಇದು ಪ್ರಾರಂಭಿಕ ಹಂತದ, ಇದು ಟ್ರಯಲ್ ಅದ. ಒಂದ್ ವೇಳೆ ಈ ಹೋರಾಟಕ್ಕೆ ನೀವು ಮಣಿಲಿಲ್ಲ ಅಂತ ಕೇಳಿದ್ರೆ ಉಗ್ರ ರೀತಿಯಿಂದ ಹೋರಾಟ ಪ್ರಾರಂಭ ಆಗ್ತದ. ಅದಕ್ಕೆ ನಾವು ವಿನಂತಿ ಪೂರ್ವಕ ಎಚ್ಚರಿಕೆಯನ್ನು ಕೊಡ್ತೇವೆ. ಯಾರ್ದೋ ಒಂದಿಷ್ಟು ಮಾತು ಕೇಳಿ ಧರ್ಮ ಒಡೆಯುವಂತ ಕಾರ್ಯ ಆಗಬಾರ್ದು. ಸನಾತನ ಧರ್ಮ ಅಂತಕ್ಕಂಥ ಸಾಮಾನ್ಯ ಅಲ್ಲ. ಕೇವಲ ಒಂದು Congress ಸರ್ಕಾರದಿಂದ ಏನ್ ಮಾಡಕ್ಕಾಗ್ತದೆ? ಮೊಘಲರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ನಮ್ಮನ್ನು ಆಳಿದಾರೆ. ಹಿಂದೂ ಧರ್ಮ ನಾಶ ಮಾಡ್ಲಿಕ್ಕಾಗಿಲ್ಲ. ಒಂದು ಸರ್ಕಾರದಿಂದ ಆಗಂತ ಕೆಲಸ ಅಲ್ಲ ಇದು, ಸಾಧ್ಯ ಇಲ್ಲ. ಕ್ಷಣಿಕವಾಗಿ ನೀವೇನಾದ್ರು ವಿಜಯ ಸಾಧಿಸಬಹುದು, ಆದ್ರೆ ಮುಂದಿನ ದಿನಮಾನಗಳಲ್ಲಿ ಇದರ ಪರಿಣಾಮವನ್ನ ನೀವು ಅನುಭವಿಸಬೇಕಾಗ್ತದ ಅಂತಕ್ಕಂಥದ್ದು ಎಚ್ಚರಿಕೆಯನ್ನು ಕೂಡ ಕೊಟ್ಟು ಈಗ ಹೋರಾಟವನ್ನ ಪ್ರಾರಂಭ ಆಗ್ತದ. ನಾವು ರಾಜ್ಯಪಾಲರಿಗೆ ಡಿ ಸಿ ಮುಖಾಂತರ ಒಂದು ಮನವಿಯನ್ನು ಕೊಡ್ತೇವೆ. ಈ ಏನ ನಿರ್ಬಂಧ ಹಾಕಿರಿ.
ಕಾರ್ಯಗಳಿರ್ಬೋದು, ಧರ್ಮದ ಕಾರ್ಯಗಳಿರ್ಬೋದು, ಸ್ವಾವಲಂಬಿ ಕಾರ್ಯಗಳಿರ್ಬೋದು, ಅವ್ರು ನೋಡ್ಕೊಂಡ್ ಬಂದ್ರ ನಿಮಗೂ ಕೂಡ ನಾವು ಮಾಡ್ತಾ ಇದ್ದಿದ್ದು ತಪ್ಪು ಅನ್ನುವಂತ ಅರಿವು ಮೂಡ್ತೈತೆ ಅನ್ನುವಂತ ಮಾತನ್ನ ಹೇಳಿ ಕೂಡಲೇ ಅವರ ಮೇಲೆ ವಿಧಿಸಿದಂತ ನಿರ್ಬಂಧವನ್ನ ತೆಗಿಬೇಕಂತ ಹೇಳಿ ಇವತ್ತು Gadag ಜಿಲ್ಲೆಯಲ್ಲಿ ವ್ಯಾಪಕವಾದಂತ ಮೆರವಣಿಗೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತೇವೆ ಅನ್ನುವಂತ ಮಾತನ್ನು ಹೇಳಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ.